ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು ಸಿಲ್ವರ್ ಬಣ್ಣದ್ದು Maruti Suzuki Alto LXI car ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು ಸರ್.
ಏನೈತೆ ರೀ ಮಾಡಲ್ ಇದು ಗಾಡಿ?
9.
2009 ಐತ್ರಿ?
ಹೌದು ಸರ್.
ಓಕೆ, ತಾವು ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
2.
ಗಾಡಿ ತೊಗೊಳೋರು ಮೂರನೇ ಓನರ್ ಆಗ್ತಾರೆ ರೀ.
ಹೌದು ಸರ್.
ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಸರ್ ತಮ್ಮದು ಗಾಡಿ ಓಡಿರೋದು ಕಿಲೋಮೀಟ್ರು?
1 ಲಕ್ಷ ಚಿಲ್ಲರೆ.
1 ಲಕ್ಷ ಚಿಲ್ಲರೆ ಓಡೈತೆ ರೀ.
ಹೌದು ಸರ್.
ಓಕೆ, ಟೈರ್ ಕಂಡೀಷನ್ ರೀ ಯಾವ ಥರ ಇಟ್ಕೊಂಡ್ರೆ ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐದು ಟೈರ್ ಕೂಡ ಎಷ್ಟು ಐತ್ರಿ ಸರ್ ಪರ್ಸೆಂಟೇಜು?
ಒಂದು 70% ಇದೆ.
ಓಕೆ, ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು ರೀ, ಗಾಡಿ ಬಾಡಿ ನೆನಪಿಲ್ಲ ಅದು ಕೂಡ ತಾವು ಯಾವ ಥರ ಇಟ್ಟಿದ್ದೀರಾ ಕಂಡೀಷನ್ನು?
ಅದು ಭಾಳ ಚೆನ್ನಾಗಿದೆ.
ಸರ್, ಇಂಜನ್ ಶೂಲ್ಡ್ ಇಂಜನ್ ಐತ್ರಿ, ಕೆಲಸ ಆಗೈತೆ ರೀ ಮೆಕ್ಯಾನಿಕಲ್ಲು?
ಇಲ್ಲ.
ಓಕೆ, ಆಯಿಲ್ ಲೀಕೇಜ್ ಆಗಿರೋದು ಈ ಥರ ಏನೂ ಪ್ರಾಬ್ಲಮ್ ಇಲ್ಲ?
ಸೀಲ್ಡ್. ಏನೂ ಇಲ್ಲ.
ಸರ್, ಏನು ಬರುತ್ತೆ ಮೈಲೇಜ್ ಎಲ್ಲ ತಮ್ಮ ಕೈಯಾಗ?
ಮೈಲೇಜ್ ಹೇಗಿದ್ರು 20.
ಓಕೆ, ಈ ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಗಾಡಿ ತೊಗೊಂಡ್ರಿಗೆ ಏನೇನು ಸಿಗ್ತೈತೆ ರೀ features?
AC, power steering, music system ಸಿಗ್ತದೆ ಅಷ್ಟೇ.
ಹ್ಞೂ. Okay, AC, power steering, music system, power window ಇಲ್ವಾ ಇದಕ್ಕೆ?
ಇಲ್ಲ.
ಮ್ಯಾನುವಲ್ ಐತ್ರಿ ಪೂರ್ತಿ?
ಹೌದು.
ಓಕೆ, ಲೆದರ್ ಸೀಟ್ ಹತ್ತು ಹಾಕ್ಸಿದ್ರೆ ಗಾಡಿಗೆ?
ಇಲ್ಲ, ಅದು ಅದೇ ಹಾಕ್ಸಿದ್ದೇವೆ, ಈಗ ಚೆನ್ನಾಗಿದೆ, ಮೊದಲೇ ಹಾಕ್ಸಿದ್ದು.
ಹೌದಾ, ಓಕೆ.
ಹಾಂ.
ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ ಸರ್, FC insurance ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರ ತಾವು ಗಾಡಿಗೆ?
FC ನಿಮಗೆ 2009 ಅಂತ ಹೇಳಿದರೆ ಮೊನ್ನೆ ಫ್ರೆಶ್ ಆಗಿದೆ, ಆದ ಕಾರಣ 30ರವರೆಗಿದೆ.
2030ರ ತನಕ ಐತ್ರಿ, ಫ್ರೆಶ್ ಆಗಿ ಹೊಳ್ಳಿ ಕಟ್ಟಿದ್ದೀರ ತಾವು?
ಹೌದು.
Okay, insurance?
Insurance ನಿಮಗೆ ಒಂದು 6-7 ತಿಂಗಳು ಇರ್ಬೋದು.
ಓಕೆ ರೀ ಸರ್, ಈ ಗಾಡಿ ತೊಗೊಂಡವ್ರಿಗೆ ಏನೂ ಅವ್ರು ಕೆಲಸ ಮಾಡೋದೇನು ಅವಶ್ಯಕತೆ ಇಲ್ಲ ಸರ್, ಆರಾಮಾಗಿ ತೊಗೊಂಡು ಓಡಿಸ್ಕೊಳ್ಳೋದು ಅಷ್ಟೇ ಕೆಲಸ ಅಲ್ಲ?
ಅಷ್ಟೇ.
ತೊಗೊಂಡು ಬಳಿಕ ಅದು ಮಾಡ್ಸೋದು ಇದು ಮಾಡ್ಸೋದು ಏನೂ ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಓಡಿಸ್ಕೊಳ್ಳೋದು.
ಅಷ್ಟೇ.
ಓಕೆ, ತಾವು ಏನು ಕೋಟ್ ಮಾಡ್ತೀರಾ ಸರ್ ಪ್ರೈಸ್ ಅಂತ ವಿಷಯ ಬಂದಾಗ ಗಾಡಿಗೆ?
1.65.
1,65,000 ಹೇಳತ್ತೀರಿ?
ಹೌದು.
ಓಕೆ, ಮಾಡಲ್ ಬಂದುಬಿಟ್ಟು 2009 ಐತ್ರಿ, ತಾವು ಓನರ್ ಕೂಡ ಸೆಕೆಂಡ್ ಆಗಿದ್ದೀರಾ, ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ, LXI variant ಇದು.
ಹೌದು.
1,60,000ನಾ?
65,000.
ಓಕೆ, ಇದ್ರಾಗ ಏನು ಮಾಡಿಕೊಡ್ತೀರಾ ನೆಗೆಶ್ವಲ್ ನಮ್ಮ ಕಡೆಯಿಂದ ಬಂದ್ರಿಗೆ ಸರ್ ಹೆಚ್ಚು ಕಡಿಮೆ?
1.5 ಡೆಡ್ ಫೈನಲ್.
1,50,000ಕ್ಕೆ ಕೊಡಾಕತ್ತಾವ ರೆಡಿ ಇದ್ದೀರಾ?
ಹೌದು.
ಗಾಡಿ ಇರುವಂಥ ಲೊಕೇಶನ್ನು?
ಗಾಡಿ ಇರುವಂಥ ಲೊಕೇಶನ್ ನಿಮಗೆ ಇದು ಮಂಗಳೂರು.
ಮಂಗ್ಳೂರ್ದಾಗ ಐತ್ರಿ?
ಹೌದು.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲ್ಲ?
ಹಾಂ, ಇದೆ ಹಾಕಿರಿ.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀವಿ, ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಬಂದವ್ರಿಗೆ.
ಮಾಡಿ.
Thank you sir.
ಸರಿ ಸರಿ ಸರಿ.